Ram.
Jai Shri Ram.
Radhe Radhe.
Radhe Radhe.
Jai Shriram friends, Radhe Radhe. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಾಮಿ. ಯಾರ್ಯಾರನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಟೈಮ್ ನೋಡ್ರಿ, ಇವಾಗ 6:30 ಗಂಟೆ ಆಗ್ಯದ ರೀ. ಹೊತ್ತು ಮುಣಿಗ್ರಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಕಿಟಕಿ ಮರದ ತೊಗೊಂಡು ದೀಪದ ಹಚ್ಚಿ ಕೂತೀವಿ ನಾನು, ನನ್ನ ಸಣ್ಣ ಮಗನೇ ಮಗ ರೀ. ಯಜಮಾನ್ರ ಡ್ಯೂಟಿಗೆ ಹೋಗ್ಯಾರಿ.
ಎಪ್ಪನ ಹಚ್ಚಿಲೆ.
ನೀ ಹೊರಗೆ ಹೋಗಿದ್ದಿ. ಅಕ್ಕಗೆ ಹಾಯ್ ಅನ್ನು ಚಂದ ಶಿಸ್ತಿಲಿ. ಹಾಯ್ ಅಕ್ಕ, ಹಾಯ್ ಅಕ್ಕ ಅನು. ವಿರಾಜಣ್ಣ ಹಾಯ್ ಅನು ಚಂದ. ವಿಕ್ಕು ಹಾಯ್ ಅನು. ತಂಗಿ ಪಾಪ ಹಾಯ್.
ತಂಗಿ ಪಾಪ.
ಆರಾಮಿದ್ದೀರಿ?
ಆರಾಮಿದ್ದೀರಿ?
ಚಂದ ಮಾತಾಡ್ಬೇಕು. ಆರಾಮಿದ್ದೀರಿ ಎಲ್ಲರೂ ಅಂತ.
ಆರಾಮಿದ್ದೀರಿ?
ಎಲ್ಲರೂ ಆರಾಮಿದ್ದೀರಿ? ವಿಡಿಯೋ ಕಂಟಿನ್ಯೂ ನೋಡಿ, ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಡುಗೆ ಮಾಡ್ಲಕತ್ತೇನೆ ರೀ ಈಗ. ಮನೆ ಪಾಣೆ ಹೊಡೆದು ಅನ್ನ ಮಾಡ್ಲತ್ತೀನಿ ರೀ. ಅಷ್ಟೇ ಸಿಂಪಲಾಗಿ, ಏನೂ ಇಲ್ಲ, ಬಾಜಿ ಪಲ್ಯನೂ ಏನೂ ಇಲ್ಲ. ನಾನು ಯಜಮಾನ್ರು ನಮ್ಮ ಇಚ್ಚು ಮೂರೇ ಮಂದಿ ಇದ್ದೀವಲ್ಲ ರೀ. ಅದಕ್ಕೆ ಇರಲಿ ಅಂತ ಹೇಳಕ್ಕೆ ಪಾಣೆ ಹೊಡೆದು ಅನ್ನ ಮಾಡ್ಲತ್ತೀನಿ ರೀ. ಟಮಾಟೆ ಉಳ್ಳಾಗಡ್ಡಿ ಅಡ್ಡಿ ಅವ ರೀ. ಮೆಣ್ಸಿನ್ಕಾಯಿ ಹಾಕಲ್ರಿ ನಾ, ಹುಡ್ಕರ್ ಹಾಕ್ತೀವಿ ಅದಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಮಾಡ್ಬೇಕಂತ ನಾ ಎಲ್ಲ ಉಳ್ಳಾಗಡ್ಡಿ ಟಮಾಟೆ ಹೋಳಿ ಇಟ್ಕೊಂಡು ನೋಡ್ರಿ, ಪಾಣೆ ಹೊಡ್ಲಿಕ್ಕೆ ಇಟ್ಕೊಂಡೀನಿ. ನೋಡ್ರಿ, ಹ್ಯಾಂಗೆ ನಿಂತಾನೆ ನಿಲ್ಸಿಟ್ಕೊಂಡು. ಯಾಕೆ ನಿಂತಿದ್ದೆ ಹಂಗೆ? ನಾನೇ ನಿಂದ್ರಿಸಿನ್ರಲ್ಲಿ. ಎಷ್ಟು ಹಗ್ಗ ಮಾಡ್ಲಕತ್ತಾನ, ಎಷ್ಟು ನಮ್ಗೆ ಕಾಡ್ಲಕತ್ತಾನ ಅಂತ ಕೇಳೇಬೇಡ್ರಿ ನೀವು. ಅದಕ್ಕೆ ನಿಂದ್ರ ನೀವು ನನಗೆ ಉಲ್ಟಾ ಮಾತಾಡ್ತಾನೆ. ಮಮ್ಮಿ ಉಲ್ಟಾ ಮಾತಾಡ್ತಿ? ಹಾಂ, ಮಾತಾಡ್ತೇನು ಮಮ್ಮಿ ಉಲ್ಟಾ? ಅದಕ್ಕೆ ಅವನಿಗೆ ಅಲ್ಲಿ ನಿಂದ್ರಿಸೀನಿ. ಇಲ್ಲ ಮಮ್ಮಿ, ನಾ ಮಾತಾಡಲ್ಲ ಅಲ್ಲಕತ್ತಾನ್ರಿ. ಅದಕ್ಕೆ ಅವ್ರ ಪಪ್ಪ ಬರ್ತಾನೆ ಅಷ್ಟೇ ನಿಂದ್ರಿ ಅಟ್ಟೆ ನಿಂದ್ರಿಸೀನಿ ನನಗೆ. ಪಪ್ಪ ಬರ್ತಾನೆ ಅಷ್ಟೇ ನಿಂದ್ರಿ ನೀ. ನೋಡ್ರಿ ಹೆಂಗದ ಒಂದು. ಅವತ್ತು ಬಂದ ಬರಬಾರ್ದು ಬಾಯಂದು. ಕೈ ಕಟ್ಟು ಕಟ್ಟು. ನೋಡ್ರಿ ಹ್ಯಾಂಗೆ ಕೈ ಕಟ್ತಾನ್ರಿ ಫ್ರೆಂಡ್ಸ್. ಕಡ್ಚಿಗೆ ಇಲ್ಲದ ಕಡ್ಚಿಗೆ ಇವ ಕಡ್ಚಿಗೆ ತಗೋತೀನಂದ್ರೆ ಕೈ ಕಟ್ಟದು ನೋಡ್ರಿ ಅಲ್ಲಿ. ಹಂಗದ ರೀ ಅಕ್ಕರವ ಅವ. ಹಂಗವ ಮೇಂಟೈನ್ ಮಾಡಿದ್ಯಾರ ನಮ್ಮ ಇಜ್ಜಿನ ಮುಂದೆ. ಹೌದಿಲ್ಲ ಇಜ್ಜು? ಹಂಗೇನಿಲ್ರಿ, ಒಂದು ಸ್ವಲ್ಪ ಹಂಚಿಕೆ ಇಟ್ಟೀನಿ ಹಂಗೆ. ಕಡ್ಚಿಗೆ ತೊಗೊಂಡು ಹೊಡಿತೀನಿ ಅಂದ್ರೆ ಒಂದು ಸ್ವಲ್ಪ ಅಂತಲ್ರಿ.
ಹಾಂ, ಏನಂದಿ ವಿಜ್ಜು? ಕಾಲು ಹೆಚ್ಕೊತಾ ನಿಂತು ನಿಂತು, ಕಾಲು ಹೆಚ್ಕೊತಾ ನಿಂತು ನಿಂತು. ನೀ ನನಗೆ ಉಲ್ಟಾ ಮಾತಾಡಿದಿ, ಪಪ್ಪ ಬರ್ತಾನೆ ಅಟ್ಟೆ ನಿಂದ್ರ ನೀ. ನಿಮ್ಮ ಪಪ್ಪ ಬಂದ್ಮ್ಯಾಕ ನಿನ್ನ ಬಗ್ಗೆ ಹೇಳೋದ ನಂಗೆ. <laughs> ದವ್ರು ತೋರಿಸ್ತೀನಿ ಏನು ಮಾಡ್ತಾನಂತ. ಯವ್ವ ನಾ ಕೂತೀನಿ ಯವ್ವ ಮಾಡ್ಲಕತ್ತ ನೋಡ್ರಿ ಈಗ. ಸಣ್ಣವ್ರ ಹಂಗೆ ಒಂದು ಸ್ವಲ್ಪ ಅಂಜಿಕೆ ಇಡ್ಬೇಕಲ್ರಿ. ಯಪ್ಪ ಇಲ್ವಾ, ಫ್ರಿಜ್ ಮುಚ್ಚ ನಾ ಪಾಣಿ ಹೊಡ್ಲಿತ್ತೀನಿ. ಹ್ಞೂ, ಅದಕ್ಕೆ ಒಂದು ಸ್ವಲ್ಪ ಅಂಜಿಕೆ ಅದ ನಾನು. ನಮ್ಮ ಮನ್ಯಾಗ ಎಲ್ಲರಿಗೆ ಅಂಜಿಕೆ ಅದ ರೀ. ಹೊಡಿತಾಳ ಅಂತೇಳಿ ಭಾಳ ಇದ್ರಾಗ ಇರ್ತಾರೆ. ಹಾಂ, ಮುಚ್ಚಿನಿ, ನಾ ಬರ್ತೀನಿ, ಮುಚ್ಚು. ಫೋನ್ ಹಚ್ಚಿದ್ರಿ ಯಜಮಾನ್ರಿಗೆ. ಯಜಮಾನ್ರಿಗೆ ಆರಾಮಿಲ್ಲ ಮಕ್ಕಳು. ಮುಂಜಾನೆ ಆರಾಮಿಲ್ಲ, ಒಂದು ಸ್ವಲ್ಪ ಗೋಳಿ ತೊಗೊಂಡು ಹೋಗಿರೋರು. ಕಮ್ಮಿ ಆಗ್ಯದ ಅನ್ಕೊಂಡಿದ್ರೆ ಇನ್ನೂ ಕಮ್ಮಿ ಆಗಿಲ್ಲ ರೀ. ಮತ್ತೆ ಆರಾಮ್ ತಪ್ಪದಂತ ಮತ್ತು ಬಿಟ್ಟು ಮನ್ಯಾಗ ಕುಂದ್ರಕ್ಕೂ ಬರಲ್ಲಲ್ರಿ. ಎಲೆಕ್ಷನ್ ಡ್ಯೂಟಿ ಅಂತದ, ಅವ್ರಿಗೆ ಬಿಡ್ಲಿಕ್ಕೆ ಬರಲ್ಲ ರೀ. ಟ್ರಿಪ್ಗೆ ಹೋಗ್ತೀರಂದ್ರೆ ಬಿಟ್ಟು ಮನ್ಯಾಗ ಇರ್ರಿ ಅಂತಿದ, ಅದನ್ನು ಬಿಡಪ್ಲೇ ಇಲ್ರಿ. ಹೋಗ್ತೀನಂದ ಬರ್ತೀನಂದ, ದವಾಖಾನೆ ತೋರ್ಸ್ಕೊಂಡು ಬರ್ತೀನಂದಾರ ಫ್ರೆಂಡ್ಸ. ನೋಡಮ್ರಿ ಹೆಂಗೆ ಹೆಂಗೆ ಆತದ. ಮಕ್ಕಳು ಆರಾಮಿಲ್ಲ ಅಂದಾರ. ಅದಕ್ಕೆ ಸ್ವಲ್ಪ ಪಾಣಿ ಹೊಡ್ದನ ಮಾಡೀನಿ. ಹಾಲು ತರ್ತೀನಿ ಅಂದಾರೆ, ಹಿಟ್ಟು ನಾದ್ಬೇಕು. ಅದಿಷ್ಟು ಅನ್ನ ಪಾಣಿ ಹೊಡೆದು ಹಿಟ್ಟು ನಾದ್ತೀನಿ ರೀ ಪಟ್ ಪಟ್ಟ. ಫ್ರೆಂಡ್ಸ್, ಅಡುಗೆ ಅಂತೂ ಮಾಡೀನಿ ರೀ. ಈ ಮುಖಕ್ಕೆಲ್ಲ ಹಿಟ್ಟು ಹಚ್ಕೋಣ ನೋಡ್ರಿ. ಹಿಟ್ಟು ನಾದಿಟ್ಟಿನಿ, ಪಾಣಿ ಹೊಡ್ದನ ಏನೋ ಕುದಿಲಿಕತ್ತದ ರೀ. ನಮ್ಮ ವಿಜ್ಜು ಮಾತಾಡೋದು ಕೇಳಿ ನಂಗಂತೂ ಭಾಳ ಖುಷಿ ಆಗ್ಯದ. ಅದು ಏನಂತ ನಿಮ್ಗೆ ಹೇಳ್ತೀನಿ ರೀ. ವಿಜ್ಜು, ಅಜ್ಜಿ कुठं गेले?
कामाला.
कामाला गेले आजी?
हा.
चहा दिल्या का तुला?
नाही.
चहा दिली नाही? कशाला? ఏడపోయింది అజ్జి? ఏడపోయింది? बोल. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಾತಾಡ. ఏడపోయింది ಅಜ್ಜಿ?
ಅಡಿಲೆ.
ಎಡಲೆ. नाश्ता दिले का आजी तुला? नाही?
दिले.
दिले. काय दिले आजी तुला?
पोया.
पोया दिले. कधी? हं? कधी दिले आजी? ए, ಮಾತಾಡ್, ಚಂದ ಮಾತಾಡ.
नाही.
ಹಾಂ.
नाही.
ಮಾಮ कुठं गेले?
मामा.
हं? छान ಮಾತಾಡ, चांगला बोला. मामा कुठं गेले? हं?
मामा कुठे गेले सांग.
कमला.
कमला गेले मामा.
हा.
अंजली ताई कुठे गेले?
अंजली ताई.
हां.
दारे.
कॉलेजला गेले का?
हा.
आजी चहा देते तुला?
देते.
मला देत नाही?
देते.
मला देत नाही चहा?
हं.
हं?
हं.
ಫ್ರೆಂಡ್ಸ, ಒಂದು ಮಾತು ಕೇಳಂಗ್ರೆ ಕಂಡಪಟ್ಟಿ ಖುಷಿ ಆಗ್ಲತ್ತದ್ರಿ. ಯಾಕಂದ್ರೆ ಎಲ್ಲರೂ ನಂಗೆ ಹೇಳ್ತೀರಿ, ನಿಮ್ಮ ಪಾರ ತೆಲುಗು ಮರಾಠಿ ಮಾತಾಡ್ತದ, ತೆಲುಗು ಮರಾಠಿ ಮಾತಾಡ್ತದಂತ. ಅವ್ರಿಬ್ರಿಗಂತೂ ಬರ್ತದೆ ಬಿಡ್ರಿ, ಅವ್ರು ದೊಡ್ಡವ್ರ. ಇವನ್ನ ಸಣ್ಣವಲ್ರಿ, ನಾಲ್ಕು ಇವಾಗ ನಾಲ್ಕು ಸ್ಟಾರ್ಟ್ ಆಗ್ಯಾವ್ರ. ನೀವು 3 ವರ್ಷ ನಾವಂದ್ರೆ 3 ಮುಗಿದು 4 ಚಾಲು ಆಗ್ಯಾವ ರೀ.
ಓ ಬಜ್ಜಿ ಬಜ್ಜಿ.
ಸೊ ಎಲ್ಲರೂ ಕೂಡ ಮಾತಾಡ್ತೀನಿ ರೀ. ನಂಗೆ ಎದುರು ನಮ್ಮ ಎದುರು ಯಾವಾಗ ಮಾತಾಡಿದಿಲ್ಲ ರೀ ಅವ. ಮಾತಾಡಪ್ಪ ತೆಲುಗು ಮರಾಠಿ ಅಂದ್ರೆ ಮಾತೇ ಆಡ್ತಿದ್ದಿಲ್ಲ ರೀ. ಇವತ್ತೆಲ್ಲ ಮಾತಾಡತ್ತಾರೆ ನಂಗೆ ಕೂಡ. ಅದಕ್ಕೆ ಮಕ್ಕಳ ಮಕ್ಕಳು ಖುಷಿ ಆಗ್ಯದ್ರಿ. ಯಾಕಂದ್ರೆ ನಂಗೆ ಬಕ್ಕಳು ಜನ ಹೇಳಿದ್ರು, ನೀವು ಕರ್ನಾಟಕದಾಗ ಇದ್ದೀ, ಮನ್ಯಾಗೆಲ್ಲ ಕನ್ನಡ ಮಾತಾಡ್ತಿ, ಹುಡುಗರು ನಾಳೆಗೆ ಸಾಲಿ ಹಾಕ್ದಾಗ ಭಾಳ ಪ್ರಾಬ್ಲಮ್ ಬರ್ತದೆ ನೋಡು, ಅಲ್ಲಿ ಕನ್ನಡ ಮಾತಾಡ, ಮರಾಠಿ ಸಾಲಿ ಹಾಕ್ತೀರಿ ನೀವು, ಕನ್ನಡ ಮಾತಾಡತ್ರಂದ್ರೆ ಭಾಳ ಪ್ರಾಬ್ಲಮ್ ಆಗ್ತದೆ ನೋಡಿ ನಿಮಗೆ ಅಂತೇಳಿ ಎಲ್ಲರೂ ಹೇಳೋರು.
ಓ ಬೋಲ್ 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 ಮಾಡಿದ
ಕನ್ನಡ ಮಾತಾಡಬೇಡ, ಮಾತಾಡತ್ತೀನಿ ಜೋ ಆಡ್ಲಿಕ್ಕೆ ಹೋಗ್ಕಡೆ.
ಬೋಲ್.
ನೀವು ಮನ್ಯಾಗ ಕನ್ನಡ ಮಾತಾಡಬೇಡ, ಮಕ್ಳು ಕೂಡ ತೆಲುಗು ಮಾತಾಡಂತ, ಮರಾಠಿ ಮಾತಾಡಂತ ಹೇಳೋರು ಭಾಳ ಜನ ಹೇಳೋರು ನಂಗೆ. ಸೊ ನಂಗಂತೂ ನಾವು ಹುಟ್ಟದ ನೋಡು ಕನ್ನಡ ಮಾತಾಡ್ಕೊತ ಬಂದಿರು. ಮನ್ಯಾಗ ಮರಾಠಿ ಮಾತಾಡಂದ್ರೆ ನಾವೆಲ್ಲ ಆಲಾರ ಮಾತಂತೇಳಿ ಅಂದಿದ್ದೆ, ನಾ ಮಾತಾಡಿದಿಲ್ಲ ರೀ.
ಆನ.
ನಾ ಇವಾಗ ಭೀ ರೀ, ನನ್ನ ಮದುವೆಗೆ 10 ವರ್ಷ ಆಯಿತು, ನಮ್ಮ ಕನ್ನಡನೇ ಮಾತಾಡ್ಕೊತ ಬಂದೇನಿ ರೀ ನಮ್ಮ ಮನ್ಯಾಗ.
ಆನ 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 ಆನ.
ಹೊರಗಷ್ಟೇ ಮರಾಠಿ ರೀ. ಇವಾಗ ನಾನು ಈಗ 10 ವರ್ಷ ಐತ್ರಿ ಮದುವೆಗೆ, ಇವಾಗ ಒಂದು 5 ವರ್ಷದಿಂದ ಪರ್ಫೆಕ್ಟ್ ಮರಾಠಿ ಬರ್ಲಾಕತ್ತಾರ ನಂಗೆ.
ಅದಕ್ಕೆ ಇವಾಗ ಚಂದಿ ಮಾಡಿ.
ನಂಗಂತ ನನಗೆ ಬಂದಿದ್ದಿಲ್ಲ ರೀ, ಅವ್ರು ಎಷ್ಟು ಜಲ್ದಿ ಮರಾಠಿ ತೆಲುಗು ಕಲ್ತಾರೆ ರೀ.
ಯಾಸ.
ನಂಗೆ ಕೇಳಿ ಭಾಳ ಖುಷಿ ಐತ್ರಿ. ಸಾಲ್ಯಾಗ ನಮ್ಮ ಹುಡುಗಿ ಅಂತೂ ಆಕಿಂದ್ರೆ ಕೇಳ್ಬೇಡ, ತೆಲುಗು ಮರಾಠಿ ಹಿಂದಿ ಎಲ್ಲ ಮಾತಾಡ್ತಾಳೆ ರೀ. ನಮ್ಮ ದೊಡ್ಡ ಹುಡುಗನ ಹಂಗೆ ಐತಿ. ಇವನು ಹೊರಗೆ ಹೋಗಿ ಹೋಗಿ ಇವನು ಕಲ್ತು ಬಿಟ್ಟ ನೋಡ್ರಿ.
ಕೊಲಚಿಕ ಕೊಲಚಿಕ
ಹ್ಞೂ, ಅವ ಇವತ್ತು ಫಸ್ಟ್ ಟೈಮ್ ರೀ ನನ್ನ ಜೊತೆ ಮನ್ಯಾಗ ಮರಾಠಿ ಮಾತಾಡಿದ್ದು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ್ ಅಂತ ಕೇಳಿ. ನಿಮಗೆ ನನ್ನ ವಿಜ್ಜನ ಮರಾಠಿ ಹೆಂಗೆ ಅನ್ಸ್ತಂತ ಕಮೆಂಟ್ ಮಾಡಿರಿ. ಇನ್ನು ಮಾತಾಡ್ತಾನೆ ರೀ, ಒಂದು ನಾಚಿಕೆ ಪಡ್ಲಾಕತ್ತಾನ ರೀ. ಹೊರಗೆ ಹೋದ್ನಲ್ರಿ.
ಕಮೆಂಟ್ ಮಾಡಿದ.
ಹಾಂ, ಕಮೆಂಟ್ ಮಾಡಿರಿ ಅಲ್ಲಿ ಕೇಳು.
ಯಾಕ ಹಾ ಮಾತ್ರ ನಾವು.
ಹಾಂ, ಎಲ್ಲರೂ ಹೊರಗೆ ಹೋದ್ನಲ್ರಿ, ಎಲ್ಲ ಮರಾಠಿ ತೆಲುಗು ಮಾತಾಡ್ತಾನೆ. ನಮ್ದು ಮನೆಗೆ ನನ್ನ ಎದುರೇ ಮಾತಾಡಿದ್ದಿಲ್ಲ ರೀ ಅವ. ಸೊ ಭಾಳ ಖುಷಿ ಐತ್ರಿ. ನಾ ಅಂತೂ ಮನ್ಯಾಗ ಮರಾಠಿ ಅಂತ ಮಾತಾಡಲ್ಲ ರೀ, ನಾ ಮಾತಾಡಲ್ಲ ರೀ.
ನಮ್ಮ ಮಾತಾಡ್ತೀನಿ ಬಾತ್ರೆ.
ನಾ ಒಂದಿನ ಅವ್ರಿಗೆ ಮರಾಠಿ ಕಲ್ಸಿಲ್ಲ ರೀ. ತೆಲುಗು ಅಂತೂ ಬರಲ್ಲ ಬಿಡ್ರಿ ನಂಗೆ. ನಾ ಒಟ್ಟು ಅವ್ರಿಗೆ ಕಲ್ಸಿಲ್ಲ ಅಂದ್ರೆ ಹೊರಗೆ ಹೋಗಿನೇ ಆಡ್ಲಕ್ಕೆ ಹೋಗಿನೇ ಕಲ್ತಾರೆ ನೋಡ್ರಿ ಅವ್ರು.
ತೆಲುಗು ಬರಲ್ಲ. ನಾನು ತೆಲುಗು ಬರಲ್ಲ.
ಹ್ಞೂ, ನಾವು ಬರ್ಲಪ್ಪ, ನೀ ಭಾಳ ಶಾಣೆ ಇದಿ.
ತೆಲುಗಾನು.
ತೆಲುಗು ಬರ್ಲಪ್ಪ ನಂಗೆ.
ತೆಲುಗಾನು ನಂಗೆ ಬರ್ತದೆ.
ಬರಲ್ಲಪ್ಪ.
ತೆಲುಗಾನು ತೆಲುಗು. ಪಲಕ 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 ಪಲಕ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾಕಂದ್ರೆ ಯಜಮಾನ್ರಿ ಬಕ್ಕುಳ ಆರಾಮಿಲ್ಲ ರೀ.
ಜಯಪ್ಪ
ಅವ್ರು ಬಂದ ಬಳಕ ವೀಡಿಯೋ ಅದು ಮಾಡೋದಾಗ ಕುಂದ್ರದಾಗಲ್ಲ ರೀ, ಆರಾಮಿರಲ್ಲ ರೀ ಅವ್ರಿಗೆ.
ಜಯಪ್ಪ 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 ತಲಕ ಪಯಪ್ಪ ತಲಮ್ಮ.
ಸೊ ಅದಕ್ಕೆ ಮಾಡೋದಾಗಲ್ಲ, ಮುಂದೆ ಕಂಟಿನ್ಯೂ ಮಾಡಲ್ಲ ರೀ.
ಮನ್ನದ ಮನ್ನದ.
ಕಂಟಿನ್ಯೂ ಮಾಡಿದ್ನಂದ್ರೆ ಮುಂದಿನ ಬ್ಲಾಗ್ನಾಗ ತೋರಿಸ್ತೀನಿ ರೀ.
ತುಪಟ್ಟಿ ಕಲದ ತುಪಿ
ಅದು ಆರಾಮಿಲ್ಲ ರೀ ಅವರಿಗೆ.
ಸೊ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ ಮುಗಿಸ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಆಗ್ಯದಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ friends. Bye friends, good night. Good night. Jai Sriraman.
This is a manila.